ನನಗೆ ಮೊದಲು ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು, ತುಂಬ ಆರೋಗ್ಯದಲ್ಲಿ ಏರುಪೇರಾಗಿತ್ತು.
ಅಂದ್ರೆ ಮಾಟ ಮಂತ್ರ ನಿಮ್ಗೇನೆ ಸ್ವತಃ?
ಹೌದು, ಖಂಡಿತ ಖಂಡಿತ.
ಓಕೆ
ಈ ಥರ ಎಲ್ಲ ಆದಾಗ ಏನು ಮಾಡೋದು, ಯಾವ ರೀತಿ ಇದನ್ನು ಪರಿಹಾರ ಮಾಡ್ಕೊಳ್ಳೋದು? ಇಲ್ಲಿ ರೇಖಿ ಅಂದರೆ, ರೇ ಅಂದರೆ ವಿಶ್ವ ಚೈತನ್ಯ ಶಕ್ತಿ, ಕಿ ಅಂದರೆ ಮಾನವನಲ್ಲಿ ಇರುವಂತಹ ಪ್ರಾಣಶಕ್ತಿ.
ಓಕೆ
ಈ ಎರಡೂ ಶಕ್ತಿಗಳ ಸಮ್ಮಿಲನವೇ ರೇಖಿ ಶಕ್ತಿ. ರೇಖಿ ಅನ್ನೋದು ಒಂದು ಪದ ಬಂದು ಜಪಾನಿದು. ಕಾಸ್ಮಿಕ್ ಎನರ್ಜಿ ಅಂತ ಕರಿತೀವಿ, ಅಥವಾ ಬ್ರಹ್ಮಾಂಡದ ಶಕ್ತಿ ಅಂತ ಕರಿತೀವಿ, ಇಲ್ಲ ನಮಗೆ ಯೂನಿವರ್ಸಲ್ ಎನರ್ಜಿ ಅಂತ ಕರಿತೀವಿ,
ಪಂಚಭೂತಗಳ ಶಕ್ತಿ ಅಂತ ಕರಿತೀವಿ,
ಅದೇ ಪ್ರಕೃತಿಯ ಶಕ್ತಿ ಅಂತ ಕರಿತೀವಿ. ನಾವು ರೇಖಿ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ, ಆ ಬಾಡಿಯನ್ನ ಆ ಮೆಡಿಸಿನ್ಗೆ ಸ್ಪಂದಿಸೋ ಥರ ರೇಖಿ ಮಾಡುತ್ತೆ.
ಹ್ಮ್ ಓಕೆ.
ಯಾಕೆ ಅಂದ್ರೆ ಇನ್ನೊಂದು ಹೇಳಬೇಕು ಅಂತಂದ್ರೆ, ಯಾವುದೇ ಒಂದು ಕಾಯಿಲೆ ಬರೋದು ಏನಕ್ಕೆ ಅಂದ್ರೆ, ಆ ಕಾಯಿಲೆಗೆ ಸಂಬಂಧಪಟ್ಟಂತಹ ಚಕ್ರ ಬ್ಲಾಕ್ ಆದಾಗ, ಸಹಸ್ರಾರ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ, ಬ್ರೈನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಡಿಪ್ರೆಷನ್ನು, ಅಥವಾ ಒಂದು ಮೈಂಡಲ್ಲಿ ಈಗ ಈ ಬ್ಲಡ್ ಕ್ಲಾಟ್ ಆಗೋದಾಗ್ಲಿ, ಅಥವಾ ಬ್ರೈನ್ ಸ್ಟ್ರೋಕು, ಈ ಥರ ಬರುವಂತಹ ಸಾಧ್ಯತೆಗಳಿರುತ್ತೆ.
ಹ್ಮ್
ಅಂದರೆ ಸೋಲಾರ್ ಪ್ಲೆಕ್ಸಸ್ ಚಕ್ರ ಅನ್ನೋದು ಈಗ ರೀಸೆಂಟಾಗಿ ಒಂದು ತರ್ಟಿ ಇಯರ್ಸಿಂದ ಅದು ಚಕ್ರ ಅಂತ ಕನ್ಸಿಡರ್ ಮಾಡಿದ್ದಾರೆ.
ಓಕೆ.
ಈಗ ಆ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ, ಒಂದು ಮನುಷ್ಯನ ಕಾನ್ಫಿಡೆನ್ಸ್ ಲೆವೆಲೇ ಬಿದ್ದೋಗುತ್ತೆ. ಯಾಕೆಂದ್ರೆ ಆ ಚಕ್ರಕ್ಕೆ ಅಧಿಪತಿ ಬಂದು ಸೂರ್ಯ.
ಹ್ಮ್ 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 ಭರಣಿ ಮೇಡಮ್, ಏನದು ರೇಖಿ? ನಾವು ಸಾಕಷ್ಟು ಕಡೆ ಎಲ್ಲ ಕೇಳ್ತಾ ಇರ್ತೀವಿ ರೇಖಿ ರೇಖಿ ಅಂದ್ರೇನು, ರೇಖಿ ಅಂದ್ರೆ ಒಂದು ಚಿತ್ರನ ಅಂದ್ಕೊಂಡಿದ್ದು. ನಿಮ್ಮಂತ ಎಕ್ಸ್ಪರ್ಟ್ ಸಿಕ್ಕಿದ ಮೇಲೆ ಅದ್ರ ಬಗ್ಗೆ ಮಾತಾಡ್ಲೇಬೇಕಲ್ವಾ?
ಖಂಡಿತ ಮ್ಯಾಮ್. ಇಲ್ಲಿ ರೇಖಿ ಅಂದರೆ ಜನ ತಿಳ್ಕೊಳ್ಳೋದೇ ಆ ಥರ. ಅಂದರೆ ಯಾವುದೋ ಒಂದು ಗೆರೆ ಅಂತನೋ, ಅಥವಾ ಹಸ್ತಗಳಿಂದ ಬರುವಂತಹ ಎನರ್ಜಿ ಅಂತನೋ, ಅಥವಾ ಈ ಹಸ್ತರೇಖೆಗಳು ಅಂತಾರಲ್ಲ, ಈ ಜ್ಯೋತಿಷ್ಯ ಟೈಪು, ಆ ಟೈಪ್ ಅಂತ ತುಂಬ ಜನ ಅನ್ಕೊತಾರೆ. ಇಲ್ಲಿ ರೇಖಿ ಅಂದರೆ, ರೇ ಅಂದರೆ ವಿಶ್ವ ಚೈತನ್ಯ ಶಕ್ತಿ, ಕಿ ಅಂದರೆ ಮಾನವನಲ್ಲಿ ಇರುವಂತಹ ಪ್ರಾಣಶಕ್ತಿ.
ಓಕೆ.
ಈ ಎರಡೂ ಶಕ್ತಿಗಳ ಸಮ್ಮಿಲನವೇ ರೇಖಿ ಶಕ್ತಿ. ಆ್ಯಕ್ಚುಲಿ ಇದು ರೇಖಿ ಶಕ್ತಿ, ರೇಖಿ ಅನ್ನೋದು ಒಂದು ಪದ ಬಂದು ಜಪಾನಿದು.
ಓಕೆ.
ಆದರೆ ಎನರ್ಜಿ ಬಂದು ಎಲ್ರಿಗೂ ಸಮನಾಗಿ ಸಿಗುವಂತಹ ನಮ್ಮ ಪ್ರಕೃತಿಲಿರುವಂತಹ ಶಕ್ತಿ. ಈಗ ನಾವೇನಂತೀವಿ, ಕಾಸ್ಮಿಕ್ ಎನರ್ಜಿ ಅಂತ ಕರಿತೀವಿ, ಅಥವಾ ಬ್ರಹ್ಮಾಂಡದ ಶಕ್ತಿ ಅಂತ ಕರಿತೀವಿ, ಇಲ್ಲ ನಮಗೆ ಯೂನಿವರ್ಸಲ್ ಎನರ್ಜಿ ಅಂತ ಕರಿತೀವಿ,
ಪಂಚಭೂತಗಳ ಶಕ್ತಿ ಅಂತ ಕರಿತೀವಿ,
ಅದೇ ಪ್ರಕೃತಿಯ ಶಕ್ತಿ ಅಂತ ಕರಿತೀವಿ. ಈ ಎಲ್ಲ ಶಕ್ತಿಗಳು ಒಂದೇ, ಅಂದರೆ ನಮ್ಮ ಪ್ರಕೃತಿಲಿ ಸಿಗುವಂತಹ ಶಕ್ತಿಗಳು.
ಓಕೆ.
ಆ ಶಕ್ತಿಗಳನ್ನು ಜಪಾನಿ ಭಾಷೆಯಲ್ಲಿ ರೇಖಿ ಅಂತಾರೆ ಅಷ್ಟೇನೆ.
ಓಕೆ, ಅಂದ್ರೆ ನಿಮಗೆ ಹೇಗೆ ಇದರಲ್ಲಿ ಇಂಟ್ರೆಸ್ಟ್ ಬಂದಿದ್ದು?
ಇದ್ರಲ್ಲಿ ನನಗೆ ಇಂಟ್ರೆಸ್ಟು ಅಂತ ಅಂತಂದರೆ, ನನಗೆ ಮೊದಲು ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು, ತುಂಬ ಆರೋಗ್ಯದಲ್ಲಿ ಏರುಪೇರಾಗಿತ್ತು.
ಅಂದ್ರೆ ಮಾಟ ಮಂತ್ರ ನಿಮ್ಗೇನೆ ಸ್ವತಃ?
ಹೌದು, ಖಂಡಿತ ಖಂಡಿತ.
ಓಕೆ.
ಈ ಥರ ಎಲ್ಲ ಆದಾಗ ಏನು ಮಾಡೋದು, ಯಾವ ರೀತಿ ಇದನ್ನು ಪರಿಹಾರ ಮಾಡ್ಕೊಳ್ಳೋದು ಅಂತ ನಾನು ಸ್ವಲ್ಪ ಇದನ್ನು ಮಾಡಿದಾಗ, ಆಗ ಟಿ ವಿಯಲ್ಲಿ ಬಾಲಕೃಷ್ಣ ಗುರೂಜಿಗೆ ಅವರ ಪ್ರೋಗ್ರಾಮ್ ಬಂತು. ಅಂದರೆ ಹೀಗೂ ಉಂಟೆ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ನಾರಾಯಣ ಸ್ವಾಮಿ ಅವರು ಬಾಲಕೃಷ್ಣ ಗುರೂಜಿಗಳನ್ನ ಪರಿಚಯ ಮಾಡಿಕೊಟ್ರು. ನನ್ನ ಪೂಜ್ಯ ಗುರುಗಳಾದ ಬಾಲಕೃಷ್ಣ ಗುರೂಜಿಗಳನ್ನ ಹೋಗಿ ನಾನು ಭೇಟಿಯನ್ನ ಮಾಡಿದಾಗ ಅಲ್ಲಿ ನನಗೆ ಈ ಥರ ಬೇರೆ ಸ್ಪಿರಿಟ್ ಪ್ರಾಬ್ಲಮ್ ಇದೆ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು.
ಹ್ಮ್. ಓಕೆ.
ಅಂದರೆ ಫುಲ್ಲು ನಾನು ಬೆಡ್ ರಿಡನ್ ಆಗಿಬಿಟ್ಟಿದ್ದೆ ತುಂಬ ಓವರ್ ಸಮಸ್ಯೆಗಳಿಂದ.
ಹ್ಮ್ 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 ಹ್ಮ್.
ಆಗ ನನಗೆ ಒಂದು ಇಂಟ್ರೆಸ್ಟ್ ಬಂತು, ಈ ಇಷ್ಟೊಂದು ಹೇಳ್ತಾ ಇದ್ದಾರಲ್ವಾ, ಆ್ಯಕ್ಚುಲಿ ಅವಾಗ ಪ್ರಪಂಚಕ್ಕೆ ಅಥವಾ ನಮ್ಮ ದೇಶದಲ್ಲಿ ರೇಖಿ ಅಂದರೆ ಏನು ಅದರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ.
ಹ್ಮ್. ಹ್ಮ್ ಹ್ಮ್
ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಮಾಹಿತಿನೇ ಇಲ್ಲ.
ಓಕೆ.
ಯಾವಾಗ ನಾನು ಈ ಪ್ರೋಗ್ರಾಮನ್ನು ನೋಡಿ ಗುರೂಜಿಗಳನ್ನ ಹೋಗಿ ನಾನು ಭೇಟಿ ಮಾಡಿದ್ನೋ ಆಗ ನಾನು ಏನಾದರೂ ಆಗಲಿ ಈ ವಿದ್ಯೆನ ನಾನು ಕಲೀಲೇಬೇಕನ್ನೋ ಒಂದು ನನ್ನಲ್ಲಿ ಕಾತುರ ಉಂಟಾಯಿತು.
ಹ್ಮ್. ಹ್ಮ್.
ಆಗ ಹೋಗಿ ಒಂದೊಂದು ಲೆವೆಲನ್ನೇ ನಾನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅಲ್ಲಿ ನಾನು ರೇಖಿಯಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಮಾಡಿಕೊಂಡೆ, ಮತ್ತು ಹಿಪ್ನೋಟೈಸಲ್ಲಿ ಮಾಸ್ಟರ್ ಡಿಗ್ರಿಯನ್ನು ನಾನು ತಗೊಂಡೆ.
ಓಕೆ, ಹಾಗಾದ್ರೆ ನಿಮ್ಮದು ಡಬಲ್ ಮಾಸ್ಟರ್ ಡಿಗ್ರಿ ಆಗಿದೆ ಹಾಗಾದ್ರೆ.
ಹೌದು ಮ್ಯಾಮ್.
ಈ ಸಬ್ಜೆಕ್ಟಲ್ಲೂ ಕೂಡ ಮಾಸ್ಟರ್ ಡಿಗ್ರಿ ಮಾಡ್ಬೋದು ಅಂತ ನಿಮ್ಮ ಮೂಲಕ ಗೊತ್ತಾಗ್ತಾ ಇದೆ.
ಹೌದು.
ಯಾವ ಯೂನಿವರ್ಸಿಟಿಲಿ ಮಾಡಿದ್ದು ನೀವು?
ಇದು ಯೂನಿವರ್ಸಿಟಿ ಅಂದರೆ ಬಾಲಕೃಷ್ಣ ಸೋಂಬೋ ಇನ್ಸ್ಟಿಟ್ಯೂಟಲ್ಲಿ ನಾವು ಮಾಡ್ಕೊಂಡಿದ್ದು.
ಓಕೆ.
ಮತ್ತು ಅದರಲ್ಲಿ ಜೊತೆಗೆ ನಾವು ಕಿರಣ್ ಕುಮಾರ್ ಗುರೂಜಿಗಳಂತ ಇದ್ದಾರೆ.
ಹ್ಮ್.
ಅಂದರೆ ಅವರು ಒಂದು ರೀತಿಲಿ ಬಾಲಕೃಷ್ಣ ಗುರೂಜಿಗಳಿಗೆ ಗುರೂಜಿಗಳಂತಾನೆ ನಮಗೆ ಆಗ ಪರಿಚಯ ಆಗಿದ್ದು.
ಹ್ಮ್ ಹ್ಮ್.
ಆಗ ಅವ್ರ ಹತ್ರ ಹೋಗಿ ಮತ್ತೆ ನಾವು ಇದೇ ಒಂದು ವಿದ್ಯೆಯನ್ನು ಮತ್ತೆ ನಾವು ಪುನಃ ಕಲ್ತ್ಕೊಂಡಿದ್ದೀವಿ.
ಓಕೆ.
ಮತ್ತೆ ನಾನು ಅಲ್ಲಿ ಡಿಗ್ರೀಸನ್ನು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಯಾಕೆ ಅಂತ ಅಂತಂದರೆ ಈಗ ಬಾಲಕೃಷ್ಣ ಗುರೂಜಿಗಳವರ ಒಂದು ರೇಖಿ ಒಂದು ಇದರಲ್ಲಿ ಅಲ್ಲಿ ಬರುವಂತಹ ಟೆಕ್ನಿಕ್ಸ್ಗೂ ಮತ್ತು ಕಿರಣ್ ಕುಮಾರ್ ಗುರೂಜಿಗಳ ಹತ್ರ ಕಲ್ತಿರೋ ಟೆಕ್ನಿಕ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಹ್ಮ್. ಓಕೆ.
ಅದು ನಾನೇನು ಮಾಡ್ತೀನಿ, ಎರಡೂ ಸೇರಿ ಇನ್ಕ್ಲೂಡ್ ಮಾಡಿಕೊಂಡು ನಾನು ನನ್ನ ಹತ್ರ ಬರುವಂತಹ ಪೇಷಂಟ್ಗೆ ಅದನ್ನು ನಾನು ಅಪ್ಲೈ ಮಾಡ್ತಾಯಿದ್ದೀನಿ.
ಹ್ಮ್. ಓಕೆ, ಆದರೆ ಸ್ವತಃ ನೀವು ಕಲ್ತ್ಕೊಂಡಿರೋ ಜೊತೆಗೆ ಇವಾಗ ನಿಮ್ಮ ಹತ್ರ ಬರುವಂಥ ಪೇಷಂಟ್ಗಳಿಗೂ ಕೂಡ ಕಲಿಸ್ತಾ ಇದ್ದೀರಾ.
ಖಂಡಿತ ಕಲಿಸ್ಲು ಕಲಿಸ್ಕೊಡ್ತೀವಿ, ಬಟ್ ಟ್ರೀಟ್ಮೆಂಟು ಇರುತ್ತೆ ಮ್ಯಾಮ್.
ಓ ಓಕೆ, ಗ್ರೇಟ್. ಇದೆಲ್ಲ ಹೊಸ ವಿಚಾರ ಮೇಡಮ್ ನಮ್ಮ ಜನ್ರೇಷನ್ಗೆ. ಹಾಗಾದ್ರೆ ನಿಮ್ಮ ಹೀಲಿಂಗ್ ಸೆಂಟರ್ನ ಯಾವಾಗ ನೀವು ಸ್ಥಾಪನೆ ಮಾಡಿದ್ದು?
ನಮ್ಮದು ಹೀಲಿಂಗ್ ಸೆಂಟರ್ ಸ್ಥಾಪನೆ ಆಗಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ.
ಓಕೆ, ಸಂಜೀವಿನಿ ಹೀಲಿಂಗ್ centre.
ಹೌದು, ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಶುರು ಮಾಡಿದ್ದು. ಇದುವರೆಗೂ ನಾವು ಹೊಸಕೋಟೆಯಲ್ಲೇ ಇಷ್ಟು ವರ್ಷ ನಾವು ಹೊಸಕೋಟೆಯಲ್ಲೇ ಇದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಬೇರೆ ಜಾಗವನ್ನು ಚೇಂಜ್ ಮಾಡಿಲ್ಲ.
ಓಕೆ. ಹ್ಮ್.
ಅವತ್ತಿಂದ ಇದುವರೆಗೂ ಒಂದೇ ರೀತಿಯಲ್ಲಿ ನಮ್ಮ ಸೆಂಟರ್ ನಡ್ಕೊಂಡು ಹೋಗ್ತಾ ಇದೆ.
ಓಕೆ ಮೇಡಮ್, ರೇಖಿ ಅಂತ ಬಂದಾಗ ಸಾಕಷ್ಟು ಕನ್ಫ್ಯೂಷನ್ ಆಗುತ್ತೆ.
ಹ್ಞೂ
ಇವಾಗ ಅಲೋಪತಿ, ಹೋಮಿಯೋಪತಿ ತಗೊಂಡ್ರೆ TABLET ಇರುತ್ತೆ, ಮೆಡಿಸಿನ್ ಇರುತ್ತೆ, ಕಷಾಯ ಇರುತ್ತೆ.
ಹ್ಞೂ
ರೇಖಿ ಅಂತ ಹೇಳಿದಾಗ ಯಾವ ರೀತಿ ರೆಕಗ್ನೈಸ್ ಮಾಡೋದು, ಸಾಮಾನ್ಯ ಜನರಿಗೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಅದೇನಾದರೂ ಏನಾದರೂ ಮೆಡಿಸಿನ್ ರೂಪದಲ್ಲಿ ಇರುತ್ತಾ ಹೇಗೆ?
ಈಗ
ಏನು?
ಇಲ್ಲ ಇಲ್ಲ ಇಲ್ಲ, ಇದು ವಿತೌಟ್ ಮೆಡಿಸನ್.
ಹಾಂ, ಓಕೆ.
ಇಲ್ಲಿ ಯಾಕೆ ವಿತೌಟ್ ಮೆಡಿಸಿನಲ್ಲಿ ಕಾಯಿಲೆಗಳು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರೆ, ಇದು ಜನಸಾಮಾನ್ಯರಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅಂದರೆ, ಇದು ವಿತೌಟ್ ಮೆಡಿಸನ್.
ಹ್ಞೂ
ವಿತೌಟ್ ಮೆಡಿಸಿನಲ್ಲಿ ಯಾಕೆ ನಾವು ಮಾಡ್ತೀವಿ, ಹಾಗಂತ ಮೆಡಿಸಿನಿಂದ ಯೂಸ್ ಇಲ್ಲ, ಡಾಕ್ಟ್ರುಗಳಿಂದ ಏನು ಯೂಸ್ ಇಲ್ಲ ಅಂತ ಅಲ್ಲ. ಅಂದರೆ ಈ ದೀರ್ಘವಾಗಿ ಇರುತ್ತಲ್ವ ಕಾಯಿಲೆಗಳು, ಈಗ ರೆಗ್ಯುಲರ್ ಆಗಿ ನಾವು ಟ್ಯಾಬ್ಲೆಟ್ಸ್ ತೊಗೊತಾನೆ ಇರಬೇಕು.
ಹ್ಞೂ ಹ್ಞೂ
ಈಗ ಈ ಬಿ ಪಿ, ಶುಗರು, ಥೈರಾಯ್ಡು, ಮತ್ತು ಗರ್ಭಕೋಶದ ಸಮಸ್ಯೆಗಳು, ಕ್ಯಾನ್ಸರು, ಕಿಡ್ನಿ ಫೇಲ್ಯೂರ್ಸ್, ಇವೆಲ್ಲ ಏನಾಗುತ್ತೆ ಅಂದರೆ ಇದು ಕ್ಲಿಯರ್ ಆಗೋಕ್ಕೆ ಲಾಂಗ್ ಟೈಮ್ ತಗೊಳುತ್ತೆ ಮತ್ತು ದಿನಾ ಮೆಡಿಸಿನನ್ನು ತಗೊಳ್ಳುವಂಥದ್ದು.
ಹ್ಞೂ ಹ್ಞೂ ಹೌದು.
ನಾವು ರೇಖಿ ಮಾಡಿಕೊಂಡಾಗ ಏನಾಗುತ್ತೆ ಅಂತಂದರೆ ಆ ಬಾಡಿಯನ್ನು ಆ ಮೆಡಿಸಿನ್ಗೆ ಸ್ಪಂದಿಸೋ ಥರ ರೇಖಿ ಮಾಡುತ್ತೆ.
ಹ್ಞೂ ಓಕೆ.
ಯಾಕೆ ಅಂದರೆ ಇನ್ನೊಂದು ಹೇಳಬೇಕು ಅಂತಂದರೆ, ಯಾವುದೇ ಒಂದು ಕಾಯಿಲೆ ಬರೋದು ಏನಕ್ಕೆ ಅಂದರೆ ಆ ಕಾಯಿಲೆಗೆ ಸಂಬಂಧಪಟ್ಟಂತಹ ಚಕ್ರ ಬ್ಲಾಕ್ ಆದಾಗ.
ಹ್ಞೂ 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 ಹ್ಮ್.
ಈಗ ಉದಾಹರಣೆಗೆ ನೋಡಿ, ಸಹಸ್ರಾರ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ, ಬ್ರೈನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಡಿಪ್ರೆಷನ್ನು, ಅಥವಾ ಒಂದು ಮೈಂಡಲ್ಲಿ ಈಗ ಈ ಬ್ಲಡ್ ಕ್ಲಾಟ್ ಆಗೋದಾಗ್ಲಿ ಅಥವಾ ಬ್ರೈನ್ ಸ್ಟ್ರೋಕು ಈ ಥರ ಬರುವಂತಹ ಸಾಧ್ಯತೆಗಳಿರುತ್ತೆ. ಜೊತೆಗೆ ಈ ಸಹಸ್ರಾರ ಚಕ್ರ ಏನು ಮಾಡುತ್ತೆ ಅಂದರೆ ನಮ್ಮ ಎಲ್ಲ ಪೂರ್ವ ಜನ್ಮದ ಎಲ್ಲ ಒಂದು ಸಮಸ್ಯೆಗಳನ್ನು ಈ ಜನ್ಮಕ್ಕೆ ಏನು ಕೊಡಬೇಕು ಏನಂತ ಡಿಸೈಡ್ ಮಾಡ್ತಾ ಇರುತ್ತೆ.
ಹ್ಮ್. ಹ್ಮ್.
ಜೊತೆಗೆ ಸಹಸ್ರಾರ ಚಕ್ರ ಏನು ಮಾಡುತ್ತೆ ಅಂತಂದರೆ ಪಾಸಿಟಿವ್ ಎನರ್ಜಿಯನ್ನು ತಗೊಂಡು ನಮ್ಮ ಎಲ್ಲ ಚಕ್ರಗಳಿಗೂ ಅದು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುತ್ತೆ.
ಓಕೆ.
ಈಗ ನಾವು ಆಜ್ಞಾ ಚಕ್ರ ಥರ್ಡ್ I ಅಂತ ಹೇಳ್ತೀವಿ, ಅದು ಬ್ಲಾಕ್ ಆದಾಗ ಏನು ಪ್ರಾಬ್ಲಮ್ ಬರುತ್ತೆ, ನಮಗೆ ಏನಾದರೂ ಕ್ವಶನ್ ಕೇಳಿದಾಗ ನಮಗೆ ಸರಿಯಾಗಿ ಆನ್ಸರ್ ಮಾಡೋಕ್ಕೆ ಬರೋದಿಲ್ಲ, ಮತ್ತು ಏನಾದರೂ ಒಂದು ನೋಡಿದಾಗ ಅದು ನೆನಪಿನ ಶಕ್ತಿ ಜಾಸ್ತಿ ಉಳಿಯೋದಿಲ್ಲ, ನಿದ್ದೆ ಪ್ರಾಬ್ಲಮ್ ಬರೋದು, ಇಲ್ಲ ಅಂತಂದರೆ ನಾವು ಯಾವುದು ತಪ್ಪು ಯಾವುದು ಸರಿ ಅಂತ ಡಿಸೈಡ್ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್. ಹಾಗಾದ್ರೆ ಈ ಚಕ್ರಗಳೆಲ್ಲ ನಮ್ಮ ಶರೀರದಲ್ಲೇ ಇದ್ದಾವಾ?
ಹೌದು, ನಮ್ಮ ಶರೀರದಲ್ಲಿ ನಮ್ಮ ಆ ಚಕ್ರಗಳು ಇರುತ್ತೆ.
ಓಕೆ.
ಆ ಥರ ಆ ಚಕ್ರ ಬ್ಲಾಕ್ ಆದಾಗ ಪ್ರಾಬ್ಲಮ್ ಬರುತ್ತೆ. ಮತ್ತೆ ನಮಗೆ ವಿಶುದ್ಧಿ ಚಕ್ರ ಪ್ರಾಬ್ಲಮ್ ಆದಾಗ ಏನು ಬರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ಮು, ಗಂಟಲಿನ ಕ್ಯಾನ್ಸರ್ ಬರುತ್ತೆ, ಮತ್ತೆ ಗಂಟಲಿಗೆ ಸಂಬಂಧಪಟ್ಟಂತಹ ಎಲ್ಲ ತೊಂದರೆಗಳು ಉಂಟಾಗುತ್ತೆ.
ಓಕೆ.
ಎದೆ ಮಧ್ಯಭಾಗದಲ್ಲಿ ಇರುವಂತಹ ಅನಾಹತ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ, ನಮಗೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ ಮತ್ತು ಶ್ವಾಸಕೋಶದ ಪ್ರಾಬ್ಲಮ್ಸು ಬರುತ್ತೆ.
ಹ್ಮ್ ಹ್ಮ್.
ಈ ಶ್ವಾಸಕೋಶದ ಕ್ಯಾನ್ಸರ್ ಬರೋದು, ಅಸ್ತಮಾ ಬರೋದು, ಮತ್ತು ಟಿ ಬಿ ಕಾಯಿಲೆ ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು, ಈ ಥರ ಸಮಸ್ಯೆಗಳು ಬರೋದು ನಮ್ಮ ಅನಾಹತ ಚಕ್ರ ಬ್ಲಾಕ್ ಆದಾಗ ಬರುತ್ತೆ.
ಹ್ಮ್ ಹ್ಮ್.
ಮತ್ತು ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ ಅಂದರೆ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಅನ್ನೋದು ಈಗ ರೀಸೆಂಟಾಗಿ ಒಂದು ತರ್ಟಿ ಇಯರ್ಸಿಂದ ಅದು ಚಕ್ರ ಅಂತ ಕನ್ಸಿಡರ್ ಮಾಡಿದ್ದಾರೆ.
ಓಕೆ.
ಈಗ ಆ ಚಕ್ರ ಬ್ಲಾಕ್ ಆದಾಗ ಏನಾಗುತ್ತೆ, ಒಂದು ಮನುಷ್ಯನ ಕಾನ್ಫಿಡೆನ್ಸ್ ಲೆವೆಲೇ ಬಿದ್ದೋಗುತ್ತೆ. ಯಾಕೆಂದರೆ ಆ ಚಕ್ರಕ್ಕೆ ಅಧಿಪತಿ ಬಂದು ಸೂರ್ಯ.
ಹ್ಮ್ ಹ್ಮ್ ಹ್ಮ್.
ನಮಗೆ ಕಾನ್ಫಿಡೆನ್ಸ್ ಲೆವೆಲ್ಲು ಝೀರೋ ಆಗುತ್ತೆ. ಮತ್ತು ನಾವು ಯಾವುದೂ ಜೀವನದಲ್ಲಿ ನಾವು ಸಾಧನೆ ಮಾಡೋಕ್ಕಾಗೋದಿಲ್ಲ, ಏನೋ ಸಾಧನೆ ಮಾಡ್ಬೇಕು ಅನ್ಕೊತೀವಿ, ಸಾಧನೆ ಮಾಡೋಕ್ಕಾಗೋದಿಲ್ಲ. ಮತ್ತು ಈ ಸ್ಟೇಜ್ ಫಿಯರ್ ಬರೋದು, ಈಗ ನಾಲ್ಕು ಜನ ಇದ್ರೆ ಅವ್ರನ್ನ ಮಾತಾಡ್ಸೋಕ್ಕಾಗೋದಿಲ್ಲ, ಏನೋ ಭಯ ಆಗೋದು, ಗೊತ್ತಿರೋದನ್ನ ಕರೆಕ್ಟಾಗಿ ಹೇಳ್ಕೊಳಕ್ಕಾಗೋದಿಲ್ಲ, ಈ ಥರ ಸಮಸ್ಯೆ ಎಲ್ಲ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ಮತ್ತು ನಮಗೆ ಹೊಕ್ಕಳಿನ ಮಧ್ಯಭಾಗದಲ್ಲಿ ಇರುವಂತಹ ಮಣಿಪೂರಕ ಚಕ್ರ ಪ್ರಾಬ್ಲಮ್ ಆಯಿತು ಅಂತ ಇಟ್ಕೊಳ್ಳಿ, ಆವಾಗ ಒಳಗಡೆ ಇರುವಂತಹ ಆರ್ಗನ್ಸ್ ಎಲ್ಲ ಪ್ರಾಬ್ಲಮ್ಗೊಳಗಾಗುತ್ತೆ.
ಹ್ಮ್ ಹ್ಮ್. ಓಕೆ.